Vajraksha News, ಇದು ಸತ್ಯದ ಬೆಳಕು. ಎಪಿಎಂಸಿ ಯಾರ್ಡನ ವೀರಾಂಜನೇಯ ಸ್ವಾಮಿ ದೇವಸ್ಥಾನದ 13ನೇ ವಾರ್ಷಿಕೋತ್ಸವ ನಿಮಿತ್ತ ವೀರಾಂಜನೇಯ ಸ್ವಾಮಿ ಪುತ್ಥಳಿ ಬೆಳ್ಳಿ ರಥದಲ್ಲಿ ಅದ್ದೂರಿಯಾಗಿ ಮೆರವಣಿಗೆ ಮಾಡಲಾಯಿತು. ಶ್ರೀ ವೀರಾಂಜನೇಯ ಸ್ವಾಮಿಯ ಮಹಿಮೆ, ಅವತಾರ ಮತ್ತು ಶಕ್ತಿಶಾಲಿ, ಬೇಡಿದ ಭಕ್ತರಿಗೆ ವರವನ್ನು ಕೊಡುವ ಶ್ರೀ ವೀರಾಂಜನೇಯ ಸ್ವಾಮಿ ಎಂದು ದೇವಸ್ಥಾನದ ಅಧ್ಯಕ್ಷ ಸೆಲ್ವರಾಜ್ ಹೇಳಿದರು. ಅವರು ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಎಪಿಎಂಸಿ ಯಾರ್ಡ್ 9ನೇ ಗೇಟ್ ಬಳಿ ಪ್ರಸಿದ್ಧ ದೇವಸ್ಥಾನದಲ್ಲಿ ಒಂದಾದ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಪೂಜ್ಯ ಶ್ರೀ ಚಂದ್ರಶೇಖರ ಅವರ ಸಾನ್ನಿಧ್ಯದಲ್ಲಿ 13ನೇ ವಾರ್ಷಿಕೋತ್ಸವವನ್ನು ದೇವಸ್ಥಾನದ ಅಧ್ಯಕ್ಷ ಸೆಲ್ವರಾಜ್ ಅವರ ನೇತೃತ್ವದಲ್ಲಿ ಆಯೋಜಿಸಲಾಗಿತ್ತು. 13 ವರ್ಷಗಳಿಂದ ಪ್ರತಿ ವರ್ಷದಿಂದ ಹನುಮಾನ್ ಜಯಂತಿ ಆದ ನಂತರ 8 ದಿನಕ್ಕೆ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನದ 13ನೇ ವಾರ್ಷಿಕೋತ್ಸವ ಮತ್ತು ಶ್ರೀ ವೀರಾಂಜನೇಯ ಸ್ವಾಮಿ ವಿಗ್ರಹವನ್ನ ಬೆಳ್ಳಿ ರಥದಲ್ಲಿ ವಿವಿಧ ಕಲಾ ತಂಡಗಳೊಂದಿಗೆ ರಾಜಬೀದಿಯಲ್ಲಿ ಮೆರವಣಿಗೆ ಮಾಡಲಾಯಿತು. ಎಪಿಎಂಸಿ ಮಾಲೀಕರು, ಹಮಾಲರು, ಅಪಾರ ಭಕ್ತರು, ವಿವಿಧ ಸಂಘಟನೆಗಳ ಪ್ರಮುಖರು ಸಹಾಯ ಸಹಕಾರ ನೀಡುತ್ತಿದ್ದಾರೆ ಎಂದು ಅಧ್ಯಕ್ಷ ಸೆಲ್ವರಾಜ್ ಹೇಳಿದರು. ಅಂತಾರಾಷ್ಟ್ರೀಯ ಹಿಂದೂ ಪರಿಷತ್ ರಾಷ್ಟ್ರೀಯ ಬಜರಂಗ ದಳದ ರಾಜ್ಯಾಧ್ಯಕ್ಷ ವಿ ಆನಂದ್ ಮಾತನಾಡಿ, ವೀರಾಂಜನೇಯ ಸ್ವಾಮಿ ಆವರಣದಲ್ಲಿ ಬಾಲರಾಮನ ವಿಗ್ರಹವನ್ನು ತಯಾರಾಗುತ್ತಿದೆ. ಶ್ರೇಷ್ಠ ಶಿಲ್ಪಿಗಳು ಇದನ್ನು ತಯಾರು ಮಾಡುತ್ತಿದ್ದಾರೆ. ಪ್ರತಿಷ್ಠಾಪನೆ ಕಾರ್ಯಕ್ರಮ ಶೀಘ್ರದಲ್ಲೇ ಆಗುತ್ತದೆ. ಭಕ್ತಾದಿಗಳು ಬಾಲರಾಮನ ಕಾರ್ಯಕ್ರಮಕ್ಕೆ ತಮ್ಮ ತನು ಮನ ಧನ ಸಹಕಾರ ಅಗತ್ಯವಿದೆ. ಸಹಾಯಧನ ಫೋನ್ಪೇ ಅಥವಾ ಯಾವುದೇ ರೂಪದಲ್ಲಿ ದೇಣಿಗೆ ಸಲ್ಲಿಸುವವರು ಅಧ್ಯಕ್ಷ ಶೆಲ್ವರಾಜ್ ಅವರಿಗೆ ಸಂಪರ್ಕಿಸಬೇಕು. ಈ ಸಂದರ್ಭದಲ್ಲಿ ಹಿರಿಯ ಸಮಾಜ ಸೇವಕ ಮುನಿರಾಜು, ರಾಮಕೃಷ್ಣ, ಲೋಕೇಶ್, ಪ್ರಕಾಶ್, ಶಿವಣ್ಣ, ರಾಜು ಸೇರಿದಂತೆ ಸಾವಿರಾರು ಭಕ್ತರು ಮೆರವಣಿಗೆಯಲ್ಲಿ ಪಾಲ್ಗೊಂಡು ವೀರಾಂಜನೇಯ ಸ್ವಾಮಿ ದರ್ಶನವನ್ನು ಪಡೆದರು. Vajraksha news report, Kemparaju, Peenya, Dasarahalli.
ನಮಸ್ಕಾರ, ನನ್ನ ಹೆಸರು ಸೆಲ್ವರಾಜು. ಎಪಿಎಂಸಿ ಯಾರ್ಡು 9ನೇ ಗೇಟ್ ಎದುರು ವೀರಾಂಜನೇಯ ದೇವಸ್ಥಾನ. ಹನುಮಾನ್ ಜಯಂತಿ ಆಗಿ ನಂತರ ಒಂದು ವಾರಕ್ಕೆ ನಾವು ದೇವ್ರ ಉತ್ಸವ ಮೂರ್ತಿನ ಮೆರವಣಿಗೆ ಮಾಡ್ತಾ ಇದ್ದೀವಿ. ಎಪಿಎಂಸಿ ಯಾರ್ಡು, ಉಲ್ಲಾಸ್ ಥಿಯೇಟ್ರು ಸುತ್ತಮುತ್ತ ಒಂದು ಹಲವಾರು ಒಂದು 10-15 ಏರಿಯಾಗಳು ಮೆರವಣಿಗೆ ಮಾಡ್ತಾ ಇದ್ದೀವಿ. ನಮ್ಮ ಸ್ನೇಹಿತರು ಎಲ್ಲರೂ ನಮಗೆ ತುಂಬ ಸಪೋರ್ಟ್ ಮಾಡಿ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ. ಇದು 13 ವರ್ಷ ಮುಗಿದು 14 ವರ್ಷ ನಡೀತಾ ಇದೆ. ಇವತ್ತು ಒಂದು 5,000 ಜನಕ್ಕೆ ಅನ್ನಪ್ರಸಾದ, ವಿಶೇಷ ಪೂಜೆಗಳು, ಬೆಳಗ್ಗೆ 5 ಗಂಟೆ ಹೋಮ ಹೇಳೋದು ತುಂಬ ಸಂತೋಷದಿಂದ ಪೂಜೆ ನಡೀಲಿದೆ. ನಮ್ಮ ಸ್ನೇಹಿತರು ಎಲ್ಲರೂ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಮಗೆ ಸುತ್ತಮುತ್ತ ಏರಿಯಾಗಳ ಜನರು, ನಮ್ಮ ಎಪಿಎಂಸಿ ಯಾರ್ಡು ವರ್ತಕರು, ಮಾಲೀಕರು, ಹಮಾಲರು ಎಲ್ಲರೂ ತುಂಬ ಸಂತೋಷದಿಂದ ಬಂದು ದರ್ಶನ ಪಡೆದು ಅನ್ನ ಸಂತ ಪಡೆದು ತುಂಬ ಸಂತೋಷ ಖುಷಿಯಿಂದ ಮಾಡ್ತಾಯಿದ್ದೀವಿ. 13 ವರ್ಷ ಮುಗಿದು 14 ವರ್ಷ ನಡೀಲಿದೆ. ಧನ್ಯವಾದಗಳು.
ಸರ್, ಇವತ್ತು ಏನೇನು ಕಾರ್ಯಕ್ರಮ ಇದೆ?
ಇದೆ ಸರ್, ಇವತ್ತು ಬೆಳಗ್ಗೆ 5 ಗಂಟೆ ಹೋಮ ನಡೀತು. ಅಭಿಷೇಕ, ಮಹಾಮಂಗಳಾರತಿ, ಅನ್ನಪ್ರಸಾದ, ದೇವರು ಮೆರವಣಿಗೆ.
ಈ ಮೆರವಣಿಗೆ ಎಲ್ಲಿವರೆಗೆ ಹೋಗ್ತದೆ?
ಸರ್, ಎಪಿಎಂಸಿ ಯಾರ್ಡು ಮಾರುಕಟ್ಟೆ, ಉಲ್ಲಾಸ್ ಥಿಯೇಟ್ರು, ಅಶೋಕ್ಪುರ, ಮಹಾಲಕ್ಷ್ಮಿ ಲೇಔಟು, ಕೃಷ್ಣನಗರ, ಸೋಮೇಶ್ವರ ನಗರ, ಗಜನಗರ 1, ಗಜನಗರ 2.
ಬರ್ತಾರೆ ಸರ್ ಕಾರ್ಯಕ್ರಮ?
ಎಲ್ಲ ನಮ್ಮ ಸ್ನೇಹಿತರು ಸರ್, ಎಪಿಎಂಸಿ ಮಾರುಕಟ್ಟೆ ಮಾಲೀಕರು, ಅಂಗಡಿ ಮಾಲೀಕರು, ನಮ್ಮ ಲಾರಿ ಮಾಲೀಕರು, ಹಮಾಲಿಯರು, ನಮ್ಮ ಏರಿಯಾ ಜನರು ಎಲ್ಲ ಎಲ್ಲ ಸೇರಿ ಒಟ್ಟಿಗೆ ಮಾಡ್ತಾಯಿದ್ದೀವಿ ಸರ್.
ಸರ್, ತಾವು ಏನು ಮಾಡ್ಕೊಂಡಿದ್ದೀರಾ ಸರ್?
ಏನು ಸರ್?
ತಾವು ಈ ಸಂಸ್ಥೆಗೆ ಏನಾಗಿದ್ದೀರಾ?
ದೇವಸ್ಥಾನ ಅಧ್ಯಕ್ಷರು ಸರ್.
ಎಷ್ಟು ದೇವಸ್ಥಾನ ಹೆಂಗೆ ಅಭಿವೃದ್ಧಿ ಮಾಡ್ಬೇಕಂತ ಮುಂದೆ?
ಮುಂದಕ್ಕೆ ದೇವರು ನಮ್ಮ ಅದೇ ಶಕ್ತಿ ಕೊಡಲಿ ಅಂತ ಕೇಳ್ಕೊತಾ ಇದ್ದೀವಿ. ದೇವರು ಇನ್ನೂ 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 ಮುಂದಕ್ಕೆ ಹೆಚ್ಚಿನಾಗ ಮಾಡ್ಬೇಕಂತ ನಾವು ಕೇಳ್ಕೊಂಡು ದೇವರ ಬೇಡಿಕೆ ತೊಗೊತೀವಿ ಸರ್.
ದೇವಸ್ಥಾನ ಫಸ್ಟ್ ಇದೆ ಸರ್?
ಇನ್ನೂ ಮಾಡಿಲ್ಲ, ಮಾಡ್ಬೇಕು ಸರ್. ಮುಂದಿನ ಮಾಡಬೇಕು.
ಮಾಡ್ತೀರಾ ಸರ್?
ಮಾಡ್ಬೇಕು ಸರ್, ಮುಂದಿನ ತಿಂಗಳಲ್ಲಿ ಮಾಡ್ಬೇಕು ಸರ್.
ನಮ್ಮ ಹೆಸರು?
ಸೆಲ್ವರಾಜ್.
ಅಂತ ಆನಂದ್. ಇದು ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಇರ್ತಕ್ಕಂಥದ್ದು 9ನೇ ಗೇಟ್, RMC 9ನೇ ಗೇಟಲ್ಲಿ ಇರ್ತಕ್ಕಂಥ ವೀರಾಂಜನೇಯ ಸ್ವಾಮಿ ದೇವಸ್ಥಾನ. ಪ್ರತಿ ವರ್ಷ ಹನುಮ ಜಯಂತಿ ನಂತರ 15 ದಿವಸದ ಒಳಗಡೆ ನಮ್ಮ ದೇವಸ್ಥಾನದ ಜೀರ್ಣೋದ್ಧಾರ ಇದ್ರದ್ದು ಆರಂಭಿಸಿದಂಥ ದಿನ ಬರುತ್ತೆ. ಸೊ ಆ ದಿನನ ಏನು ಮಾಡ್ತೀವಿ ನಾವು, ಇದನ್ನ ಉತ್ಸವ, ಈ ಹನುಮಂತನ ಬಂದು ಉತ್ಸವ ಮೂರ್ತಿನ ಇಡೀ ಎಲ್ಲ ಇರ್ತಕ್ಕಂಥ ಅಕ್ಕಪಕ್ಕ ಇರ್ತಕ್ಕಂಥ ಎಲ್ಲ ಗ್ರಾಮಗಳನ್ನ ಮೆರವಣಿಗೆ ಮಾಡಿಸಿ ಅದು ಭಕ್ತರಿಗೆ ಎಲ್ಲ ಆಶೀರ್ವಾದ ಸಿಗೋವಂಥ ಒಂದು ಕೆಲಸನ ಮಾಡ್ತಾಯಿದ್ದಾರೆ. ಸೆಲ್ವರಾಜ್ ಅವರು ಈಗಾಗಲೇ ಬಂದು ಪ್ರತಿ ಮಂಗಳವಾರ 1,000 ಜನಕ್ಕೆ ಊಟ ಅಡುಗೆಯನ್ನು ಏರ್ಪಡಿಸ್ತಾರೆ. ಮತ್ತು ಇಲ್ಲಿರ್ತಕ್ಕಂಥ ಅದಲ್ಲದೆ ಹುಣ್ಣಿಮೆ ಮತ್ತು ಅಮಾವಾಸ್ಯೆ ದಿವಸ ಹೋಮ ಮತ್ತು ಅಭಿಷೇಕ, ರುದ್ರಾಭಿಷೇಕ ಮತ್ತು ಇಂಥವೆಲ್ಲ ಹಲವಾರು ಕಾರ್ಯಕ್ರಮಗಳಲ್ಲಿ ಮಾಡಿಕೊಂಡು ಈ ಒಂದು ಚಟುವಟಿಕೆ ನೋಡಿ ನಮ್ಮ ನಮ್ಮ ಇದರ ರಾಷ್ಟ್ರೀಯ ಬಜರಂಗ ದಳದಲ್ಲೂ ಇಲ್ಲಿಗೆ ಮಹಾಲಕ್ಷ್ಮೀಪುರಂಗೆ ಅಧ್ಯಕ್ಷರಾಗಿದ್ದಾರೆ. ಈಗ ಮುಂದೆ ಈ ದೇವಸ್ಥಾನನ ಜೀರ್ಣೋದ್ಧಾರಕ್ಕಾಗಿ ಒಂದು ಮಾರ್ಚ್ ತಿಂಗಳಲ್ಲಿ ಅಯೋಧ್ಯೆ ರಾಮ ಬಾಲರಾಮ ಹೇಗಿದ್ದಾನೋ ಹಾಗೆ ಬಾಲರಾಮನ ನಾವು ಕೃಷ್ಣಶಿಲೆಯಲ್ಲಿ ಕೆತ್ತನೆ ನಡೀತಾ ಇದೆ. ಈಗಾಗಲೇ ಒಂದು 80% ನಡೆದಿದೆ. ಹೀಗಾಗಿ ಇದನ್ನು ಇನ್ನೂ ಜೀರ್ಣೋದ್ಧಾರ ಮಾಡೋದಕ್ಕೆ ಮಾರ್ಚ್ ಕೊನೆ ಇದರ ಹಂತದಲ್ಲಿ ದಿನಾಂಕ ಫಿಕ್ಸ್ ಆಗುತ್ತೆ. ಹಾಗಾಗಿ ಇದರಿಂದ ತಿಳಿಸ್ಕೊಡೋದು ಏನಂದರೆ, ಭಕ್ತರು ಯಾರೇ ಇರಲಿ, ಆ ಭಕ್ತರು ಈ ದೇವಸ್ಥಾನ ಅಭಿವೃದ್ಧಿಗೆ ಅವರ ಇಚ್ಛೆ ಪಟ್ಟಂತೆ ಅವ್ರು ಏನಂದರೆ ಅನುದಾನನ ಕೊಡೋವಂಥದ್ದು. ಸೆಲ್ವರಾಜ್ ಅವ್ರದ್ದು ಕಾಂಟ್ಯಾಕ್ಟ್ ನಂಬರನ್ನು ಇವಾಗ ಪಾಂಪ್ಲೆಟ್ ಹೊಡಿಸ್ತಾ ಇದ್ದೀವಿ, ಅದರಲ್ಲಿ ಅವ್ರದ್ದು ನಂಬರು ಇರುತ್ತೆ. ಅವರಿಗೆ ಆ ಅನುದಾನನ ನೀಡಬೇಕು ಮತ್ತು ಎಲ್ಲರೂ ಸೇರಿ ಇದನ್ನು ಜೀರ್ಣೋದ್ಧಾರ ಮಾಡೋದಕ್ಕೆ ಮುಂದೆ ಬರಬೇಕು ಅಂತ ಹೇಳಿ ನಾನು ಕೇಳ್ಕೊತಾ ಇದ್ದೀನಿ ಈ ದಿನ ಸಂದರ್ಭದಲ್ಲಿ.
ಸರ್, ಬಾಲರಾಮಂದೇನು ಪ್ರತಿಷ್ಠಾಪನೆ ಡೇಟ್ ಫಿಕ್ಸ್ ಮಾಡಿದ್ದಾರೆ?
ಅದೇ ಫಿಕ್ಸ್ ಆಗಿತ್ತು ಆಲ್ರೆಡಿ, ಜನವರಿ ಅಂತ ಮಾಡಿದ್ದು. ಆದರೆ ಶಿಲೆ ಒಂದು ಸ್ವಲ್ಪ ಕಾರ್ವಿಂಗ್ ಕೆಲಸ ಬಂದ್ಬಿಟ್ಟು ಕೆತ್ತನೆ ಕೆಲಸ ಇನ್ನೂ ಪೆಂಡಿಂಗಲ್ಲಿದೆ. ಅದು ಮಾರ್ಚಿಗೆ ಖಂಡಿತ ಬಂದು ಮಾರ್ಚಿಗೆ ಉದ್ಘಾಟನೆ ಆಗುತ್ತೆ.
ಸರ್, ತಮ್ಮ ಹೆಸರು?
ಆನಂದ್ ಅಂತ, ರಾಷ್ಟ್ರೀಯ ಬಜರಂಗ ದಳ ರಾಜ್ಯಾಧ್ಯಕ್ಷ.
Vajraksha News, ಇದು ಸತ್ಯದ ಬೆಳಕು.